ನಾವೇನಾದ್ರೂ ಜಾಸ್ತಿ ಖಾರ ತಿಂದ್ರೆ ಹೊಟ್ಟೆ ಉರಿಯುತ್ತೆ, ಗೊತ್ತಾಗ್ಬಿಡುತ್ತೆ. ಅದೇ ರೀತಿ ನಮ್ಮ ದೇಹದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇತ್ತು ಅಂತಂದ್ರೆ ಈ 5 ಸೈನ್ ಅನ್ನ ತೋರಿಸುತ್ತೆ. ಮೊದಲನೇದು, ಆಗಿಂದಾಗೆ ರಾತ್ರಿ ಮಲಗಿದ್ದಾಗ ನಿಮ್ಗೆ ಎಚ್ಚರ ಆಗುತ್ತೆ, ಎಸ್ಪೆಷಲಿ 3 ಗಂಟೆ ಟೈಮಲ್ಲಿ. ಯಾಕೆ ಅಂದ್ರೆ ಜಾಸ್ತಿ sugar ಇಂದ ನಿಮ್ಮ ನರ್ವಸ್ ಸಿಸ್ಟಮ್ ಓವರ್ ಆಗಿ ಸ್ಟಿಮ್ಯುಲೇಟ್ ಆಗಿರುತ್ತೆ ಅದರಿಂದ. ಎರಡನೇದು, ತುಂಬಾ ದಾಹ ಆಗ್ತಿರುತ್ತೆ, ಆಗಿಂದಾಗೆ ಯೂರಿನ್ ಪಾಸ್ ಮಾಡ್ಬೇಕು ಅಂತ ಅನ್ಸುತ್ತೆ. ಯಾಕೆಂದ್ರೆ ನಿಮ್ಮ ಕಿಡ್ನಿ ಜಾಸ್ತಿ sugar ದೇಹದಿಂದ ಹೊರಗಾಕಕ್ಕೆ ಪ್ರಾಸೆಸ್ ಮಾಡ್ತಿರತ್ತೆ. ತುಂಬಾ ಸ್ವೀಟ್ ತಿನ್ಬೇಕು ಅನ್ಸ್ತಾ ಇರುತ್ತೆ, ಕಾರ್ಬೋಹೈಡ್ರೇಟ್ಸ್ ಫುಡ್ಗಳನ್ನ ತಿನ್ಬೇಕು ಅಂತ ಅನ್ಸ್ತಾ ಇರುತ್ತೆ. ಬ್ಲಡ್ sugar ಜಾಸ್ತಿ ಆದಾಗ ಇನ್ಸುಲಿನ್ ಸರಿಯಾಗಿ ವರ್ಕ್ ಆಗಲ್ಲ, ಆಗ ನಿಮ್ಮ ದೇಹ sugar crave ಮಾಡ್ತಾ ಇರುತ್ತೆ. ಆಮೇಲೆ ಇದ್ದಕ್ಕಿದ್ದಂಗೆ ನಿಮ್ಮ ದೇಹದ ಮೇಲೆ ಆಗಿಂದಾಗೆ ಕೆರೆತಗಳು ಬರ್ತಾ ಇರುತ್ತೆ. ಯಾಕೆಂದ್ರೆ sugar level ಜಾಸ್ತಿ ಆದಾಗ ಚಿಕ್ಕ ಚಿಕ್ಕ ಬ್ಲಡ್ ವೆಸಲ್ ಕೂಡ ಡ್ಯಾಮೇಜ್ ಆಗೋಗಿರುತ್ತೆ. ಆಗ ಅದು ಸ್ಕಿನ್ ಮೇಲೆ ಈ ರೀತಿ ಎಫೆಕ್ಟ್ ತೋರಿಸ್ತಾ ಇರುತ್ತೆ. ಆಮೇಲೆ ಬಾಡಿ ಪೇನ್ ಬರ್ತಾ ಇರುತ್ತೆ. ಯಾಕೆಂದ್ರೆ sugar ಜಾಸ್ತಿ ಆದಾಗ ನರನ ಡ್ಯಾಮೇಜ್ ಮಾಡುತ್ತೆ. ಅತಿಯಾದ sugar ಆರೋಗ್ಯಕ್ಕೆ ಹಾನಿಕಾರಕ. ಬೇಕು ಅಂದ್ರೆ ಆಗಿಂದಾಗೆ ಮಿತವಾಗಿ ಬಳಸಿ, ಆದ್ರೆ ಅತಿಯಾಗಿ ಬಳಸಿದ್ರೆ ಮುಂದೊಂದು ದಿನದಲ್ಲಿ ಕ್ರಾನಿಕ್ ಡಿಸೀಸಸ್ ಎಲ್ಲ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.